ನಮಸ್ತೆ ಎಲ್ರಿಗೂ. ನಾನು ಮಾರುತಿರಾವ್, Soil Trustನ ಸದಸ್ಯ. ನಾಳೆ ನಮ್ಮ ಎರಡನೇ ಮಣ್ಣಿನ ಪಾಠಶಾಲೆ ಇದು ಹನುಮನಹಳ್ಳಿ ಆನೆಗುಂದಿ ಹತ್ತಿರದ ಅಂಜನಾದ್ರಿ ಬೆಟ್ಟದ ಎದುರುಗಡೆ ಮಧುವನ ತೋಟದಲ್ಲಿ ಎರಡನೇ ಮಣ್ಣಿನ ಪಾಠಶಾಲೆ ಇರುತ್ತೆ, ಬೆಳಗ್ಗೆ 10ರಿಂದ 4 ಗಂಟೆವರೆಗೆ. ಇದು ಇಲ್ಲಿ ಇದು ಎರಡನೇದ್ದು, ಕರ್ನಾಟಕದಲ್ಲಿ ಇದು ನಾಲ್ಕನೇದ್ದು. ಈ ವಿಶ್ವ ಮಣ್ಣು ದಿನದ ಪ್ರಾರಂಭವಾಗಿ ಇದು ನಾಲ್ಕನೇ ಮಣ್ಣಿನ ಪಾಠಶಾಲೆ. ಈ ಮಣ್ಣಿನ ಪಾಠಶಾಲೆಗೆ ಅಗತ್ಯತೆ ಏನು, ಮಣ್ಣಿನ ಬಗ್ಗೆ ನಾವು ಏನಕ್ಕೆ ಇದು ಮಾಡಬೇಕು, ಕಲಿಯೋ ಅಗತ್ಯತೆ ಏನು, ಮಣ್ಣಿನ ಪಾಠಗಳನ್ನು ಕಲಿಯೋ ಅಗತ್ಯತೆ ಏನು, ಒಂದು ಸರಳವಾದ ಒಂದು ಇದು ತೋರಿಸ್ತೇನೆ. ಈ ಭಾಗದಲ್ಲಿ ತುಂಗಭದ್ರಾ ಅಚ್ಚುಕಟ್ಟ ಪ್ರದೇಶದ ನೀರಿನಿಂದಾಗಿ, ಡ್ಯಾಮಿನ ನೀರಿನಿಂದಾಗಿ ಅತಿಯಾದ ನೀರಿನ ದುರ್ಬಳಕೆ, ಅದರ ಜೊತೆ ರಾಸಾಯನಿಕನ ಬಳಸೋದು, ಅದರಿಂದ ಭೂಮಿ ಯಾವ ಥರ ಆಗಿದೆ ಅಂದರೆ ಇದು ಒಂಥರ ಕಲ್ಲಿನ ಥರ ಆಗಿದೆ. ಇದರಲ್ಲಿ ಯಾವುದೇ ಸತ್ವಗಳಿಲ್ಲ, ಈ ಥರ ಆಗಿದೆ. ಇಲ್ಲಿ ನಾನು ಈ ಪುಂಡಿ ಪಲ್ಯ ಹಾಕಿದ್ದೆ, ಅದಕ್ಕೆ ಗೊಂಗುರ ಅಂತಲೂ ಕರೀತಾರೆ. ಇದು ಎದೆ ಹತ್ರ ಬೆಳೆಯೋದು, ಈ ಥರ ಮೊಳಕಾಲ್ವರೆಗೆ ಮಾತ್ರ ಬೆಳೆದು ಕುಬ್ಜವಾಗಿ ಬೆಳೆದು ಹೂ ಬಿಟ್ಟು ಕಾಯಿಗಳಾಗ್ತಿದೆ, ಬೀಜಗಳ ಇದಕ್ಕೆ ಬರ್ತಾ ಇದೆ. ಇದು ಎದೆ ಹತ್ರ ಬರೋ ಬೀಜಗಳು, ನಾಟಿ ಬೀಜಗಳನ್ನು ಹಾಕಿದ್ದೆ, ಈ ಥರ ಆಗಿದೆ. ಇದರ ರೀಸನ್ ಏನಂದರೆ ಇಲ್ಲಿರೋ ಮಣ್ಣು, ಆಮೇಲೆ ವಾತಾವರಣ ವೈಪರೀತ್ಯದಿಂದ ಈ ವರ್ಷ ಇಬ್ಬನಿ ಕೂಡ ಇಲ್ಲ, ಚಳಿ ಕಮ್ಮಿ, ಇಬ್ಬನಿಯಲ್ಲೇ ಆಳೆತ್ತರ ಬರೋದು. ಒಂದು ಅತಿಯಾದ ರಸಾಯನ ವಿಷ ಹಾಕಿ ಭೂಮಿಗೆ ಭತ್ತ ಬೆಳೆಸ್ತಾ ಇದ್ರು, ಅದರಿಂದ ಈ ಥರ ಮಣ್ಣು ಹಾಳಾಗಿದೆ. ನೀರಿನ ದುರ್ಬಳಕೆ ಇಂದ ಈ ಮಣ್ಣು ಹಾಳಾಗಿದೆ. ಇದನ್ನು ಹೇಗೆ ಸರಿಪಡಿಸ್ಬೋದು? ನಾವು ನಿಸರ್ಗಕ್ಕೆ ನಂಬಿ ಅದರ ಜೊತೆ ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗ ಯಾವ ಥರ ಬದಲಾವಣೆಗಳು ಶುರುವಾಗುತ್ತೆ ಅಂತ ಸಣ್ಣದಾಗಿ ತೋರಿಸ್ತೀನಿ. ಈ ಭಾಗದಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು ಮಣ್ಣು, ಇದು ಮಣ್ಣಿದೆ. ಇಲ್ಲಿ ಜೀವಾಣುಗಳು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದಾವೆ. ಈ ಮಣ್ಣು ನೋಡ್ಬೋದು, ಇಲ್ಲೆಲ್ಲ ಜೀವಾಣುಗಳು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದಾವೆ. ಇಲ್ಲಿ ನೀವು ನೋಡ್ಬೋದು, ಜೀವಿಗಳು ಗೆದ್ದಲುಗಳಿದೆ. ಇದು ಕೆಲಸ ಮಾಡಿ ಇದನ್ನು ಮಣ್ಣನ್ನು ಹದ ಮಾಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ನೋಡಿ, ನಾವು ಮಣ್ಣಲ್ಲಿ ಸಾವಯವ ಅಂಶ ಸೇರಿಸ್ಬೇಕಂತ ಹೇಳ್ತೀವಿ. ಮಣ್ಣಿಗೆ ಮುಖ್ಯವಾಗಿ ಬೇಕಾದದ್ದು 3M ಅಂತ ಹೇಳ್ತೀವಿ. ಮ್ಯಾಟ್ರ್, ಮಾಯಿಶ್ಚರ್, ಮಿನರಲ್ ಮೂರು ಇರಬೇಕು. ಮ್ಯಾಟ್ರ್ ಅಂದರೆ ಇದು ಸಾವಯವ ಅಂಶ, ಇದನ್ನು ಸೇರಿಸ್ತಾ, ಇದು ಸಾವಯವ ಅಂಶ, ಇದು ಇದ್ರ ಜೊತೆ ಕೆಲಸ ಶುರು ಮಾಡಿದೆ. ಯಾವುದೇ ಇರುವೆಗಳಿರ್ತವೆ, ಇರುವೆಗಳು ಮಾಡಿದ್ದು ತೋರಿಸ್ತೇನೆ. ಈ ಥರ ಸಾವಯವ ಅಂಶ ಸೇರಿಸ್ಬೇಕು. ಸೇರಿಸಿದಾಗ ಸೂಕ್ಷ್ಮ ಜೀವಾಣುಗಳಿಗೆ, ಎಲ್ಲ ಮಣ್ಣಲ್ಲಿರೋ ಎಲ್ಲ ಜೀವಿಗಳಿಗೆ ಒಂದು ಆಹಾರ ಸಿಗುತ್ತೆ. ಇಲ್ಲಿ ನೋಡಿ, ಈ ಮಣ್ಣು ಕಪ್ಪು ಮಣ್ಣಿದೆ, ಒಳಗಡೆಯಿಂದ ಈ ಥರ ಬಂದಿದೆ. ಇಲ್ಲಿ ನೋಡ್ಬೋದು ನೀವು ಹೇಗೆ ನಾವು ಮಣ್ಣಿನ ಇದೇ ಮಣ್ಣಿನ ಪರಿವರ್ತನೆ. ಹೀಗೆ ಇದನ್ನು ಬೇರೆ ಬೇರೆ ಇದು ಇರುವೆಗಳು ಮಾಡಿದ್ದು. ಈ ಥರದ್ದು ಬೇರೆ ಬೇರೆ ಕೆಲವು ಪಾಠಗಳನ್ನು, ಮಣ್ಣನ್ನು ಸರಿಪಡಿಸೋದು ಹೇಗೆ, ಹಾಳಾದ ಮಣ್ಣನ್ನು ಮತ್ತೆ ಅದಕ್ಕೆ ಪುನಶ್ಚೇತನ ಮಾಡೋದು ಹೇಗೆ, ಇನ್ನೊಂದು ಭಾಷೆಯಲ್ಲಿ ಹೇಳಬೇಕಾಗಾದರೆ ಈ ಭಾಗದ ಮಣ್ಣು ಸರಿ ಸುಮಾರು ಎಲ್ಲ ಕಡೆ, ನಮ್ಮ ದೇಶದ ಎಲ್ಲ ಕಡೆ ನಾನು ತಿರುಗಾಡಿ ನೋಡಿದಾಗ ಇದೇ ಥರ ಮಾಡ್ತಾ ಇದ್ದಾರೆ. ನೀರಿನ ದುರ್ಬಳಕೆ, ನೀರಿದೆ ಅಂತ ಅತಿಯಾದ ನೀರನ್ನು ಬಳಸ್ತಾರೆ, ಬಳಸಿ ಅದ್ರ ಜೊತೆ ವಿಷ ಸೇರಿಸ್ತಾರೆ, ರಾಸಾಯನಿಕ ಔಷಧಿ ಅಂತ ಹೇಳಿ ವಿಷ ಸೇರಿಸ್ತಾರೆ. ಅದರಿಂದ ಮಣ್ಣು ಹಾಳಾಗುತ್ತೆ. ಒಂಥರ ಸುಮಾರು ಎಲ್ಲ ಕಡೆ 75 ಪ್ರದೇಶದ ಮಣ್ಣು ವೆಂಟಿಲೇಟರ್ ಸ್ಥಿತಿಯಲ್ಲಿದೆ. ಅದನ್ನು ತೋರಿಸ್ತೇನೆ ನಾನು ಹೇಗಿದೆ ಅಂತ. ಅದನ್ನು ಸರಿಪಡಿಸೋದು ಹೇಗೆ, ಉತ್ತಮವಾದ ಪೌಷ್ಟಿಕವಾದ ಬೆಳೆಗಳನ್ನು ಹೇಗೆ ಬೆಳೆಸ್ಬೋದು, ಅದನ್ನು ತೋರಿಸೋ ಪ್ರಯತ್ನ ಈ ಮಣ್ಣಿನ ಪಾಠಶಾಲೆಯಲ್ಲಿ. ಇದು ಎಷ್ಟೇ ಜನ ಬಂದರೂ ಕೂಡ ಪಾಠಶಾಲೆ ನಿರಂತರವಾಗಿ ನಡೀತಾ ಇರುತ್ತೆ. ವಾರಕ್ಕೊಂದ್ಸರಿ ಇಲ್ಲಾದರೂ ಆಗುತ್ತೆ ಅಥವಾ ಕರ್ನಾಟಕದ ಬೇರೆ ಭಾಗಗಳಲ್ಲಾಗುತ್ತೆ. ಯಾರಾದರೂ ರೈತರು ಇಷ್ಟಪಟ್ಟರೆ ಅವ್ರ ಭೂಮಿಯಲ್ಲಿ, ಅವ್ರ ಜಾಗದಲ್ಲಿ ರೈತರ ಗುಂಪು ಸೇರಿಸಿ ಈ ಪಾಠಶಾಲೆ ಮಾಡೋದಿದ್ರೆ ಅಲ್ಲಿ ಹೇಳ್ಕೊಡ್ತೇನೆ. ಅವ್ರು ಕೂಡ ಅದನ್ನು ಮುಂದುವರಿಸ್ತಾ ಹೋಗ್ಬೋದು. ಇದು ಬೇರೆ ಬೇರೆ ನಾನು ಎಲ್ಲ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಈ ಜಾಗದಲ್ಲಿ ಹೇಗಿತ್ತು ಮಣ್ಣು, ಪರಿವರ್ತನೆ ಆದಮೇಲೆ ಹೇಗಾಗಿದೆ, ಉತ್ತಮ ಬೆಳೆಗಳು ಯಾವ ಥರ ಬರ್ತಾ ಇದೆ, ಒಂದು 5-6 ತಿಂಗಳಲ್ಲೇ ಹೇಗೆ ಪರಿವರ್ತನೆ ಆಗುತ್ತೆ, ನಮ್ಮ ತೋಟ ಇದೆ, ತೆಂಗಿನ ತೋಟದಲ್ಲಿ ಯಾವ ಪರಿವರ್ತನೆ ಆಗುತ್ತೆ, ನಾವು ಬೇರೆ ಮಾಡೆಲ್ಗಳ ಹೇಗೆ ಮಾಡಿದ್ದೀವಿ, ವೆಜಿಟೇಬಲ್ ಮಾಡೆಲ್ಲು ಅದೆಲ್ಲ ತೋರಿಸ್ತೇವೆ. ದಯವಿಟ್ಟು ಈ ಮಣ್ಣಿನ ಪಾಠಶಾಲೆಯಲ್ಲಿ ಭಾಗವಹಿಸಿ. ನನಗೆ ಕಾಲ್ ಮಾಡಿ. ನನ್ನ ನಂಬರು 9945111097. ಇದು ಇರೋದು ಅಂಜನಾದ್ರಿ ಬೆಟ್ಟದ ಎದುರುಗಡೆ, ಗಂಗಾವತಿ ತಾಲೂಕಲ್ಲಿ. ನಮಸ್ಕಾರ ಎಲ್ರಿಗೂ.